ಹಾಯ್, ಹಲೋ, ನಮಸ್ತೆ. ನಾನಿವತ್ತು ನಾಳೆ ಸೋಮವಾರ ರಜೆ ಅಲ್ವಾ, ಅದಕ್ಕೋಸ್ಕರ ಅಮ್ಮನ ಮನೆಗೆ ಬಂದಿದ್ದೆ. ಇಲ್ಲಿ ನನ್ನ ತಮ್ಮನ ಕೈತೋಟ ಹೇಗಿದೆ ಅಂತ ನೋ ಒಂದು ವಿಡಿಯೋ ಮಾಡ್ತಿದ್ದೀನಿ. ಅಲ್ಲಿ ನೋಡಿ, ಫಸ್ಟ್ ಕೈತೋಟ ಅದೇ. ಅವನ ಅವನ ಮುದ್ದಿನ ಲುಲ್ಲಿ ಕುಮಾರಿ. ಇಲ್ಲಿ ಬಸಳೆ ಉಂಟು ನೋಡಿ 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 ನೋಡಿ. ಇಲ್ಲಿ ಬಸಳೆ ಹಾಕಿದ್ದಾನೆ. ಇದು ಹಾಕಿರೋದು ನೋಡಿ, ಅದರ ದೊಂಪ ನೋಡಿ. ಇಲ್ಲಿ ಸಣ್ಣದಾಗಿ ಒಂದು ಕಂಪೌಂಡ್ ಇದೆ, ಅದರ ಮೇಲೆ ಗ್ರೋ ಬ್ಯಾಗ್ ಹಾಕಿ ಅದರ ಮೇಲೆ ಅದರಲ್ಲಿ ಬಸಳೆ ನಟ್ಟಿರುವಂಥದ್ದು. ಆಮೇಲೆ ಇಲ್ಲಿ ಕಂಬ ಹಾಕಿ ಹೀಗೆ ನೋಡಿ. ಒಂದು ಪ್ಲಸ್ ಅಂದರೆ ಈ ರೀತಿ ಇದರ ಇದು ಗಂಜಿ ಅದು ಕರ ಕೂಡ ಒಣಗಿಸ್ಲಿಕ್ಕೆ ಹಾಕ್ಬೋದು ನೋಡಿ. ಇಲ್ಲಿ ಇದು ಅಮ್ಮಂದು ಇದರ ಮೇಲೇನೆ ಹಾಕಿರ್ತಾರೆ. ಆ್ಯಂಡ್ ಅದರ ಕೆಳಗಡೆ ಇದು ಮಕ್ಕಳಿಗೆ ಮದ್ದಿಗೆ ಹಾಕ್ತೀವಿ ನೋಡಿ, ಸಾಂಬ್ರುಳಿ ಅಂತ ಹೇಳ್ತಾರೆ ಅದು, ಅದು ಸೊಪ್ಪು ಅದು ಮುಂಚೆಯಿಂದನೂ ಕೂಡ ಇತ್ತು. ಹಾಗೆ ಅದರ ಕೆಳಗಡೆ ಇಲ್ಲಿ ಹರಿವೆ ಸೊಪ್ಪು ಹಾಕಿದ್ದಾರೆ ನೋಡಿ. ಇದು ಸಣ್ಣ ಸಣ್ಣ ಪಾಟಲ್ಲಿ ಕೂಡ ಹಾಕಿಬಿಟ್ಟಿದ್ದಾನೆ. ಅಂದರೆ ನಮಗೆ ಮನೆಗೆ ಬೇಕಾಗಿರುವಂಥದ್ದು, ಪಲ್ಯಕ್ಕೆಲ್ಲ ಬೇಕಾಗಿರುವಂಥದ್ದು ತೆಗಿಬೋದು. ಅಂದರೆ ಇಲ್ಲಿಗೆ ಕಟ್ ಮಾಡಿ ತೆಗೆದ್ರೆ ಆನಂತರ ಸೈಡಿಂದ ಎಲ್ಲ ಚಿಗುರು ಬರುತ್ತೆ, ಬೇಕಾಗುವಷ್ಟು ಆಗುತ್ತೆ ನೋಡಿ. ಫುಲ್ ಇದೆ ನೋಡಿ. ಹ್ಞೂ ಆ್ಯಂಡ್ ಇದು ಇದು ಕಡಲೆ ಅದಲ್ವಾ ಗಿಡ ರಾಕೇಶ? ನೆಲಕಡಲೆದು ಗಿಡ. ಅಂದರೆ ಇದು ಬೀಜ ಹಾಕಿದ್ದ ಅಥವಾ ಎಂತ ಅದೇ ಆಗಿದ್ದ? ಬೀಜ ಹಾಕಿದ್ದ. ನೋಡಬೇಕು ಹೇಗೆ ಬರುತ್ತಂತ ಗೊತ್ತಿಲ್ಲ. ಥರ ಮೆಂತೆ ಸೊಪ್ಪಿನ ಥರ ಇದೆ ಅಲ್ವಾ ಗಿಡ? ಇದು ಹರಿವೆ ಸೊಪ್ಪಿದೆಲ್ಲ ಬೀಜ ಹಾಕಿದ್ದ ಅಥವಾ ನೀನು ನೆಟ್ಟಿರುವಂಥದ್ದ? ನೆಟ್ಟಿದ್ದ ಒಂದೊಂದೇ. ಇಲ್ಲಿ ನೋಡಿ, ಅಮ್ಮ ಚಟ್ನಿ ಮಾಡ್ತಾ ಮಾಡ್ತೀನಿ ಅಂತ ಹೇಳ್ತಿದ್ರು, ತಿಮ್ಮಾರೆ ಒಂದೆಲಗದ್ದು. ಅಂದರೆ ಮಕ್ಕಳು ಬಂದಿದ್ದಾರಲ್ವ, ಮಕ್ಕಳಿಗೆ ಒಳ್ಳೇದಲ್ವ, ಅದಕ್ಕೋಸ್ಕರ ಚಟ್ನಿ ಮಾಡ್ತೀನಿ ಅಂತ ಇವಾಗ ತೆಗಿತಾ ಇದ್ದಾರೆ. ಎಷ್ಟಿದೆ ಅಲ್ವಾ. ಆ್ಯಂಡ್ ಇದು ದಾಸವಾಳ, ಬಿಳಿ ದಾಸವಾಳ. ಇದರಲ್ಲಿ ಒಂದು ರೀಲ್ಸ್ ಹಾಕಿದ್ದೆ, ಬಿಳಿಯಲ್ಲಿ ಒಂದು ಪಿಂಕ್ ಬಂದಿದ್ದಂತ ಇದೇ ಗಿಡ ಅದು. ಆ್ಯಂಡ್ ಇಲ್ಲಿ ಬಂದರೆ ಒಂದು ಗಾಂಧಾರಿ ಮೆಣಸಿನ ಗಿಡ ಇದೆ.
ಗಾಂಧಾರಿ ತುಳುಟೈನ ಬನ್ಪಿನಿ, ಹಾಂ, ದೇಡ್ ಸಲ ಮುಂಚೆ ಅಂತ ಹೇಳ್ತಾರೆ. ಕೆಲವಲ್ಲಿ ಕೆಲವೊಂದು ಸಲ ತುಳುವಲ್ಲಿ ಬರುತ್ತೆ, ಕೆಲವೊಂದು ಸಲ ಕನ್ನಡದಲ್ಲಿ ಬರುತ್ತೆ, ಎಂತ ಅಂತ ಗೊತ್ತಿಲ್ಲ ಮಾರ್ರೆ. ಆ್ಯಂಡ್ ಇಲ್ಲಿ ಹರಿವಿನ ಸೊಪ್ಪು ನೋಡಿ, ಸಣ್ಣ ಸಣ್ಣದು. ಇದು ಡಬ್ಬ ಎಲ್ಲ ವೇಸ್ಟ್ ಡಬ್ಬ ಎಲ್ಲ ಇರುತ್ತಲ್ವಾ, ಅದರಲ್ಲೇ ಇದು ಮಾಡಿದ್ದು, ನಟ್ಟಿರುವಂಥದ್ದು. ಆ್ಯಂಡ್ ಇಲ್ಲಿ ನೋಡಿ, ಇದು ಆಯಿಲ್ ಇದ್ದೆಲ್ಲ ಡಬ್ಬ ಎಲ್ಲ ಬರುತ್ತೆ ನೋಡಿ. ಇದು ಇದರದ್ದು ಬ್ಯಾಟ್ರಿದು ವಾಟರ್ ಬರುತ್ತೆ ನೋಡಿ, ಅದರದ್ದು ಡಬ್ಬ. ಇಲ್ಲಿ ಅದರ ಮೇಲ್ಗಡೆದು ಕೈ ಎಲ್ಲ ತೆಗೆದು ಅದರಲ್ಲಿ ನೆಟ್ಟಿರುವಂಥದ್ದು ನೋಡಿ. ಈ ಥರ ಕೂಡ ಮಾಡ್ಬೋದು. ಸೈಡಲ್ಲೆಲ್ಲ ಬಂದಿದೆ, ಇಲ್ಲಿಗೆ ಕಟ್ ಮಾಡಿ ತೆಗೆದ್ರೆ ಆಯಿತು, ಪಲ್ಯ ಆಗುತ್ತೆ. ಕೆಲವೊಂದು ಗಿಡನ ಬೀಜಕ್ಕೆ ಬಿಟ್ಬಿಡ್ತಾನೆ, ಬೀಜ ಬೇಕಲ್ವಾ ನೋಡಿ. ಇದರಲ್ಲಿ ಆಗಿದೆ ನೋಡಿ ಬೀಜ ಎಲ್ಲ ಈ ಥರ. ಇಲ್ಲಿ ಇಲ್ಲಿ ಎಲ್ಲ ಇದೆ. ಆ್ಯಂಡ್ ಇಲ್ಲಿ ನೋಡಿ ಬಸಳೆ, ಇಲ್ಲಿ ಒಂದು ಕಂಬ ಹಾಕಿದ್ದು. ಇಲ್ಲಿ ಕಂಪೌಂಡ್ ಆದರೆ, ಸಣ್ಣ ಕಂಪೌಂಡ್ ಆದರೆ ಅದರ ಹೊರಗಡೆ ಒಂದು ಕಂಬ ಹಾಕಿ, ಆನಂತರ ಅಂಗಳಕ್ಕೆ ಸ್ವಲ್ಪ ಇದು ಕಂಬ ಹಾಕಿ ಹಾಗೆ ದೊಂಪ ಹಾಕಿದ್ದು ನೋಡಿ. ಗ್ರೋ ಬ್ಯಾಗಲ್ಲಿ ಹಾಕಿದ್ದು ಬಸಳೆ ನೋಡಿ. ಅಂದರೆ ಒಂದು ಸಲ ಬಸಳೆ ಹಾಕಿದ್ವಿ, ಚೆನ್ನಾಗಿತ್ತು, ಅಲ್ಲಿವರೆಗೆ ಹೋಗಿತ್ತು, ದೊಂಪ ಫುಲ್ಲಾಗಿತ್ತು. ಬಟ್ ಏನು ಮಾಡೋದು, ಅದರಲ್ಲಿ ಕೆಂಪಿದ್ದು ರೋಗ ಬಂತು. ಅಂದರೆ ದಂಟಲ್ಲಿ ಒಂದು ಕೆಂಪು ಕೆಂಪು ಬರುತ್ತೆ ನೋಡಿ, ಅದು ರೋಗ ಬಂತ. ಆಮೇಲೆ ಅದು ಕೆಂಪು ಬಂದರೆ ಅಂತೂ ಬಸಳೆ ವೇಸ್ಟೇ, ಅದರೊಳಗಡೆ ಹುಳ ಇರ್ತ ಇರುತ್ತೆ. ಅದಕ್ಕೋಸ್ಕರ ಅದನ್ನೆಲ್ಲ ತೆಗೆದ್ಬಿಟ್ಟು ಇದು ಇನ್ನೊಂದು ಸಲ ನೆಟ್ಟಿರುವಂಥದ್ದು. ಟೆನ್ ಡೇಸ್ ಆಯ್ತಂತೆ ಇದನ್ನು ಹಾಕಿ. ಇನ್ನು ಚಿಗುರು ಬಂದಿದೆ ಸ್ವಲ್ಪ ಸ್ವಲ್ಪ ನೋಡಿ, ಸ್ವಲ್ಪ ಸ್ವಲ್ಪ ಇದೆ ಚಿಗುರು, ಪರವಾಗಿಲ್ಲ, ನೋಡೋಣ ಹೇಗೆ ಬರುತ್ತೆ ಅಂತ. ಆ್ಯಂಡ್ ಇದು ಕಳ್ಳಿ ಗಿಡ ಅಂತ ಹೇಳ್ತಾರಲ್ವ, ಮುಳ್ಳಿದ್ದು, ಅಂದರೆ ಇದು ಬೇಲಿಯಲ್ಲೆಲ್ಲ ಇರುತ್ತೆ. ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ಇದು ಎಲ್ಲಿಂದನ ತಂದು ಅವನು ಗ್ರೋ ಬ್ಯಾಗ್ ಹಾಕಿ ಗ್ರೋ ಬ್ಯಾಗಲ್ಲಿ ಹಾಕಿಟ್ಟಿದ್ದಾನೆ, ಅಂದರೆ ಕಣ್ಣಾಗುತ್ತಲ್ವ, ಅದಕ್ಕೋಸ್ಕರ ಅಂತ. ಇಲ್ಲಿ ನೋಡಿ, ಮೈಪು ಸೂಡಿ, ಮೈಪು ಇರುತ್ತಲ್ವ, ಇಡಿಸೂಡಿ ಅದು. ಆಮೇಲೆ ಚಪ್ಪಲ್, ಒಂದು ಕತ್ತಿ, ವೇಸ್ಟ್ ಆಗಿರೋ ಕತ್ತಿ, ಆನಂತರ ಕಳ್ಳಿ ಗಿಡ ಎಲ್ಲ ಕಟ್ಟಿ ಇಟ್ಟಿರುವಂಥದ್ದು. ಅಂದರೆ ಕಣ್ಣಾಗುತ್ತೆ ನೋಡಿ, ಅದಕ್ಕೋಸ್ಕರ ಕಟ್ತಾರೆ. ನಿಮ್ಮ ಮನೆಯಲ್ಲಿ ಕೂಡ ಏನಾದರೂ ಇದ್ದರೆ ಮಾಡ್ಬೋದು ಆ ಥರನೇ ಕಣ್ಣಿಗೆ ಯೂಸ್ ಮಾಡೋದದು. ಇಲ್ಲಿ ಇಲ್ಲಿ ಕೂಡ ನೋಡಿ, ಇಲ್ಲಿ ಕೂಡ ಇದೆ ಹರಿವೆ ಸೊಪ್ಪು. ಇದು ವೇಸ್ಟ್ ಬಿಸಲೆ, ಮಣ್ಣಿನ ಬಿಸಲೆ ಇರುತ್ತೆ ನೋಡಿ, ಅದರಲ್ಲಿ ಕೂಡ ಹಾಕಿಟ್ಟಿದ್ದಾನೆ. ಅಂದರೆ ಒಡೆದೋಗಿರುತ್ತಲ್ವ ಅದೆಲ್ಲ ಗಿಡ, ವಾಸ್ತು ಗಿಡ ಹೇಳ್ತಾರೆ ಅದು. ಇಲ್ಲಿ ಬಂದರೆ ಇಲ್ಲಿ ಕೂಡ ಇದೆ ನೋಡಿ, ಹರಿವೆ ಸೊಪ್ಪು ಇದು ಕೂಡ ಗಾಂಧಾರಿ ಮೆಣಸಿನ ಗಿಡ. ನಾವು ಜಾಸ್ತಿ ಅಮ್ಮ ಅಮ್ಮ ಜಾಸ್ತಿ ಇದು ಕಾಯಿ ಮೆಣಸು ಯೂಸ್ ಮಾಡೋದು ಕಮ್ಮಿ. ಅಮ್ಮ ಜಾಸ್ತಿ ಪಲ್ಯ ಅದೇನಾದರೂ ಇದ್ರ ಚಟ್ನಿಗೆಲ್ಲ ಯೂಸ್ ಮಾಡೋದು ಇದನ್ನೇ, ಗಾಂಧಾರಿ ಮೆಣಸನ್ನೇ ಯೂಸ್ ಮಾಡೋದು ಅವರು. ಇಲ್ಲಿ ನೋಡಿ ಹರಿವಿನ ಸೊಪ್ಪು ಗಿಡ ಥರಾನೇ ಇದೆ. ಇದು ತುಂಬೆ ಗಿಡ ಹೇಳ್ತಾರೆ ನೋಡಿ. ತುಂಬೆ ಸೊಪ್ಪು ಮಕ್ಕಳಿಗೆ ಮದ್ದಿಗೆ ಕೊಡ್ತಾರೆ, ಕಫ ಕಫಕ್ಕೆಲ್ಲ ಒಳ್ಳೇದಂತ ಹೇಳ್ತಾರೆ ನೋಡಿ. ಅದೇ ತುಂಬೆ ಸೊಪ್ಪಿನ ಗಿಡ ಫುಲ್ ಆಗಿಬಿಟ್ಟಿದೆ, ಬೀಜ ಹಾಕಿದ ಥರಾನೇ ನೋಡಿ. ಇದೆಲ್ಲ ತುಂಬೆ ಸೊಪ್ಪಿನ ಗಿಡನೇ. ಅಂದರೆ ಇದೆಲ್ಲ ತೆಗ್ ತೆಗಿಲಿಲ್ಲ, ಯಾಕಂದರೆ ಮಕ್ಕಳೆಲ್ಲ ಬರ್ತಾರಲ್ವ, ಅವರಿಗೆ ಮದ್ದಿಗೆ ಆಗುತ್ತೆ ಅಂತ ಇಟ್ಬಿಟ್ಟಿದ್ದಾರೆ. ಆ್ಯಂಡ್ ಇದು ಕೆಂಪು ಹರಿವೆ ನೋಡಿ, ಫುಲ್ಲು ಇಲ್ಲಿವರೆಗೆ ಹಾಕಿಟ್ಟಿದ್ದಾನೆ ಹರಿವಿನ ಸೊಪ್ಪು. ಇದು ಸ್ವಲ್ಪ ದಾರಿ, ಅಂದರೆ ನಮಗೆ ಜಾಗ ಇರೋದು ಕಮ್ಮಿನಾ, ಅದಕ್ಕೋಸ್ಕರ ಅವನು ಇದ್ದದ್ರಲ್ಲೇ ಸ್ವಲ್ಪ ಮಾಡ್ತಾ ಹೋಗ್ತಾನೆ. ಅದು ದೇವಸ್ಥಾನ ನಮಗೆ, ಪೊಸರಾಲು ಮಹಾಲಿಂಗೇಶ್ವರ ದೇವಸ್ಥಾನ ಇದೆ. ಇಲ್ಲಿ ಒಂದು ಬದನೆ ಇದೆ, ಬದನೆ ಗಿಡ. ಬದನೆ ಆಗಿತ್ತು, ತೆಗೆದಿದ್ದಾರೆ. ಆ್ಯಂಡ್ ಇಲ್ಲಿ ಮರಕ್ಕೆ ಇದು ಕಟ್ಟಿ ಬಿಟ್ಟಿದ್ದೀವಿ, ಎಂತ ಮಣೋಲಿ, ತೊಂಡೆಕಾಯಿ, ತೊಂಡೆಕಾಯಿ ನೋಡಿ ಹೇಗಿದೆ ಅಲ್ವಾ. ಅಂದರೆ ಇದಕ್ಕೆ ಚಪ್ಪರ ಎಲ್ಲ ಹಾಕಲಿಲ್ಲ ನಾವು. ಈ ಹೂವಿನದ್ದು ಒಂದು ಮರ ಉಂಟು, ಈ ಹೂವಿದ್ದು ಮರ, ಅದಕ್ಕೆ ನಾವು ಬಿಟ್ಟಿರುವಂಥದ್ದು. ಅಲ್ಲಿ ಹಾಕಿಬಿಟ್ಟಿದ್ವು ನೋಡಿ, ಅಲ್ಲಿದೆ ನೋಡಿ, ತೋರ ಇದೆ ಅದರ ಕಾ ಇದು ಬೇರು, ಇದು ತೊಂಡೆಕಾಯಿಯದ್ದು. ಇದು ಫುಲ್ಲು ಸುತ್ಕೊಂಡು ಬಿಟ್ಟಿದೆ, ಫುಲ್ ಆಗಿಬಿಟ್ಟಿದೆ ನೋಡಿ, ಫುಲ್ ಇದೆ. ಆ್ಯಂಡ್ ಇದು ಕಾಟು ಬಸಳೆ ಅಂತ ಹೇಳ್ತಾರೆ. ಇದು ಒಳ್ಳೇದಂತ ಹೇಳ್ತಾರೆ, ಕಿಡ್ನಿಗೇನೋ ಒಳ್ಳೇದಂತೆ ಇದು. ಇದು ಕೂಡ ನಾವು ಹರಿವಿನ ಸೊಪ್ಪು ಆ ಥರ ಅದಕ್ಕೆಲ್ಲ ಒಟ್ಟಿಗೆಲ್ಲ ಹಾಕಿಬಿಟ್ಟು ಇದನ್ನು ಕೂಡ ಹಾಕಿ ಪಲ್ಯ ಮಾಡ್ಬೋದು. ಇಲ್ಲಾಂದರೆ ಖಾಲಿ ಇದನ್ನೇ ತೆಗೆದ್ಬಿಟ್ಟು ಇದು ಹೂವು ತೆಗಿಬೇಕು. ಹೂವು ತೆಗೆದು ನೋಡಿ ಈ ಥರ ಕಟ್ ಮಾಡಿ, ಇದು ಸಾಫ್ಟಾಗಿರುತ್ತೆ, ಟಕ್ ಟಕ್ ಅಂತ ಕಟ್ಟಾಗುತ್ತೆ ನೋಡಿ. ಇದನ್ನು ತೆಗೆದು ಹರಿವಿನ ಸೊಪ್ಪು ಯಾವ ಥರ ಮಾಡ್ತಾರೆ ಆ ಥರನೇ ನಾವು ಪಲ್ಯ ಮಾಡಿದ್ರಾಯಿತು. ಬಾಬಾ ಒಂದು ಕಿಡ್ನಿಗೊಲ್ಲ ಆಯ್ಕತಾ? ಹ್ಞೂ, ಅದೇ ಕಿಡ್ನಿ ಸ್ಟೋನ್ ಎಲ್ಲ ಆಗುತ್ತೆ ನೋಡಿ, ಅದಕ್ಕೆಲ್ಲ ಒಳ್ಳೆಯದು. ಈ ಖಾಲಿ ಇದರದ್ದೇ ಕೂಡ ಪಲ್ಯ ಮಾಡಿ ತಿನ್ಬೋದು, ತುಂಬ ಒಳ್ಳೆಯದು. ಆಮೇಲೆ ಇದು ಬಯ್ಯ ಮಲ್ಲಿಗೆ, ನಮ್ಮನೆಯಲ್ಲಿ ಯಾವ ಗಿಡ ಆದರೂ ಹೋಗುತ್ತೆ. ಇದು ಮಾತ್ರ ಚಿಕ್ಕಂದಿನಿಂದನೂ ಕೂಡ ಇದೆ. ಬಯ್ಯ ಮಲ್ಲಿಗೆ ಅಂತ ಹೇಳ್ತಾರೆ, ಸಂಜೆ ಮಲ್ಲಿಗೆ ಅಂತ ಹೇಳ್ತಾರೆ. ಸಂಜೆಗೆ ಅರಳುತ್ತೆ. ಒಂದು ರೀಲ್ಸ್ ಹಾಕ್ತೀನಿ ನೋಡಿರ್ಬೇಕಾದ್ರೆ.
ಇದು ನೋಡಿ ಪಿಂಕ್, ಒಂದೇ ಗಿಡದಲ್ಲಿ ಕಲರ್ ಕಲರ್ ಬರುತ್ತೆ, ಪಿಂಕ್ ಬರುತ್ತೆ ಆ್ಯಂಡ್ ಯೆಲ್ಲೋ. ಇದರಲ್ಲಿ ಪಿಂಕ್ ಡಾಟ್ ಇದೆ. ನಿನ್ನೆ ರಾತ್ರಿ ವಿಡಿಯೋ ಮಾಡಿದ್ದೆ. ಬ ಸಂಜೆಗೆ ಅರಳುತ್ತೆ ಇದು ಆ್ಯಂಡ್ ಬೆಳಿಗ್ಗೆ ಇದು ಮೊಗ್ಗಾಗುತ್ತೆ, ಹೋಗುತ್ತೆ ನೋಡಿ. ತುಂಬ ಸಾಫ್ಟ್ ಇರುತ್ತೆ. ಅದರ ಬೀಜ ಕೂಡ ನಾವು ಹಾಕ್ಬೋದು ನೋಡಿ ಈ ಥರ. ಇದು ಬೀಜ ಹಾಕಿದರೆ, ಒಂದು ಬೀಜ ಹಾಕಿದರೆ ಸಾಕು, ತುಂಬ ಆಗುತ್ತೆ ಗಿಡ. ಅಲ್ಲ, ಗಿಡ ಆಗೋದು ಒಂದೇ, ಆನಂತರ ಅದರಲ್ಲಿ ಕಾಯಿ ತುಂಬ ಆಗುತ್ತೆ. ಆ್ಯಂಡ್ ಪಿಂಕ್ ಒಂದಿದೆ, ಫುಲ್ ಪಿಂಕ್ ಬರುತ್ತೆ ನೋಡಿ, ಫುಲ್ ಪಿಂಕ್ ಇದು. ಆ್ಯಂಡ್ ಎಲ್ಲೋ ಇದರಲ್ಲೇ ಒಂದು ಸೈಡಲ್ಲಿ ಒಂದು ಗೀಟು ಥರ ಒಂದು ಇದು ಬರುತ್ತೆ, ಎಂತ ಪಿಂಕ್ ಬರುತ್ತೆ, ಆ ಥರ ಮಿಕ್ಸ್ಡ್ ಕಲರ್. ಆ್ಯಂಡ್ ಇದೊಂದು ಲಿಂಬೆ ಲಿಂಬೆ ಹಣ್ಣಿನ ಗಿಡ, ಸಣ್ಣದಿದು. ಅಂದರೆ ಬೀಜ ನಾವೇನಾದರೂ ಲಿಂಬೆ ಎಲ್ಲ ಇದು ಮಾಡಿ ಬಿಸಾಕ್ತೀವಿ ನೋಡಿ, ಅದರಿಂದ ಬೀಜ ಆಗಿ ಆಗಿರುವಂಥದ್ದು. ಯಾವಾಗ ಆಗುತ್ತೆ ಅಂತ ಗೊತ್ತಿಲ್ಲ. ಆ್ಯಂಡ್ ಇಲ್ಲಿ ಬದನೆ ಗಿಡ ಫುಲ್ಲು, ತುಂಬ ಸಮಯ ಆಯಿತು ಇದಕ್ಕೆ. ಬದನೆ ಗಿಡಕ್ಕೆ ವರ್ಷ ಜಾಸ್ತಿ ಆಯ್ತಾ ಅಂತಲ್ವಾ ಆಂಟಿ? ಹ್ಞೂ ನಾನು ಆವತ್ತೊಂದು ಸಲ ಬಂದಾಗ ಫುಲ್ಲು ಹಾಳಾಗಿತ್ತು ಗಿಡ. ಇವಾಗ ಪರವಾಗಿಲ್ಲ, ಇವಾಗ ಚಿಗುರು ಬಿಟ್ಟಿದೆ. ಬದನೆ ತೆಗ್ದಿದ್ದಾರೆ ಅಂತ ಹೇಳ್ತಿದ್ರು ಅಮ್ಮ. ನೋಡಿ ಇಲ್ಲಿ ಒಂದಿದೆ ನೋಡಿ ಬದನೆ, ತುಂಬ ರುಚಿಯಾಗಿದೆ ಮಾತ್ರ ಬದನೆ ಇದು, ನನಗಿಷ್ಟ. ಇಲ್ಲೊಂದಿದೆ ನೋಡಿ ಸಣ್ಣಗಿರೋದು ನೋಡಿ. ಅಂದರೆ ಇದಕ್ಕೆಲ್ಲ ನಾವು ಗೊಬ್ಬರ ಎಲ್ಲ ಮನೆ ಮನೆದಂದರೆ ಈ ರಾಸಾಯನಿಕ ಏನು ಕೂಡ ಹಾಕಲ್ಲ. ಅಂದರೆ ಹಟ್ಟಿ ಗೊಬ್ಬರ ಇರುತ್ತೆ ನೋಡಿ, ಅದನ್ನು ಮಾತ್ರ ಹಾಕೋದಲ್ವ, ಅದನ್ನೆಲ್ಲ ಹಾಕಿದರೆ ರುಚಿ ಜಾಸ್ತಿ ಇರುತ್ತೆ. ಹಾಗೆ ನೋಡಿ. ಆ್ಯಂಡ್ ಇಲ್ಲಿ ಇಲ್ಲಿ ಒಂದು ಗಿಡ, ಹ್ಞೂ ಇಲ್ಲಿ ನೋಡಿ, ಇದು ಹೀರೆಕಾಯಿ ಗಿಡ. ಇದನ್ನು ಕೂಡ ಒಂದು ಡಬ್ಬದಲ್ಲಿ ಹಾಕಿದ್ದಾನೆ, ಬಂದಿದೆ ಗಿಡ. ಇದನ್ನು ಎಲ್ಲಿಗೆ ಬಿಡ್ತಾನೆ ಅನ್ಸುತ್ತೆ ಗೊತ್ತಿಲ್ಲ, ಅಥವಾ ಬೇರೆ ಬೇರೆ ಹಾಕಿ ಇದು ಮಾಡ್ತಾನಂತ, ಯಾವುದಾದ್ರೂ ಗೆಲ್ಲ ಹಾಕ್ತಾನ ಏನೋ ಗೊತ್ತಿಲ್ಲ. ಅದು ಇವಾಗಷ್ಟೇ ಬಂದಿದೆ ಅಷ್ಟೇ ಗಿಡ. ಬದನೆ ಒಂದು ಗಿಡ ಇದ್ದರೆ ಸಾಕಾಗ್ಬಿಡುತ್ತೆ, ಸ್ವಲ್ಪ ನಮ್ಮ ಮನೆ ಖರ್ಚಿಗೆ ಸಿಗುತ್ತೆ ನೋಡಿ. ಅಮ್ಮ ನನಗೆ ಬಂದ ಯಾವಾಗ ಬರ್ತೀನಿ ನೋಡಿ ಆವಾಗ ಕೊಡ್ತಾರೆ ಬದನೆ. ಆ್ಯಂಡ್ ಇಲ್ಲೊಂದಿದೆ ನೋಡಿ ಗಿಡ, ಇದು ಗಿಡ ಅಲ್ಲ, ಇದು ಮರ ಮರ. <laughs> ಅವರು ಕಿಟಕಿಯಲ್ಲಿ ಬಂದು ನೋಡ್ತಾ ಇದ್ದಾರೆ. ಆ್ಯಂಡ್ ಅಲ್ಲೇ ಒಂದು ಮಾವಿನಕಾಯಿ ಗಿಡ ಇತ್ತು, ಅಂದರೆ ಇಲ್ಲಿ ಇದೆ ಅದು. ಅದೆಲ್ಲ ಈ ತೊಂಡೆಕಾಯಿ ಇದಿರುತ್ತೆ ನೋಡಿ, ಬೂರು ಬೂರು ಬೂರಿಗೆ ಅಂತ ಹೇಳ್ತಾರೆ, ಹಾಂ ಬೂರೆ, ಹಾಂ ಬೂರೆ. ಅದೆಲ್ಲ ಅದಕ್ಕೆ ಅಟ್ಯಾಕ್ ಮಾಡಿಬಿಟ್ಟಿದೆ. ಮಾವಿನಕಾಯಿ ಗಿಡ ಮೇಲೆ ಬರಲಿಕ್ಕೆ ಚಾನ್ಸೇ ಇಲ್ಲ, ಆ ಥರ ಆಗಿಬಿಟ್ಟಿದೆ. ಆ್ಯಂಡ್ ಇಲ್ಲಿ ಹಿಂದ್ಗಡೆ ಬಂದರೆ ಅದೇ ತೊಂಡೆಕಾಯಿ, ತೊಂಡೆಕಾಯಿ ಇದಿದೆ, ಫುಲ್ ಇದೆ ಅಷ್ಟೇ.
ಇನ್ನು ಫ್ರಂಟಿಗೆ ಇದು ಮನೆಯ ಸೈಡ್ಗೆ ಮತ್ತು ಹಿಂಬದಿಯಲ್ಲಿರುವಂಥದ್ದು. ಆ್ಯಂಡ್ ಎದುರುಗಡೆ, ಮನೆ ಎದುರುಗಡೆ ಯಾವ ರೀತಿ ಇದೆ ಅಂತ ನೋಡೋಣ ಬನ್ನಿ. ಹಾಂ, ಅದಾದಮೇಲೆ ಇಲ್ಲಿ ಸ್ವಲ್ಪ ಗಾರ್ಡನ್ ಮುಂಚೆ ಎಲ್ಲ ತುಂಬ ಇತ್ತು, ಇವಾಗ ಕಮ್ಮಿ ಆಗಿದೆ. ಅಂದರೆ ನೆರಳಲ್ವಾ, ಈ ಹಲಸಿನ ಮರದ ಮರ ಒಂದು ಬಂದು ನೆರಳಾಗಿ ಏನು ಕೂಡ ಇಲ್ಲ. ಇಲ್ಲಿ ಇದಿದೆ ಗಿಡ, ಇದೆಂತ ಗಿಡ? ಹಬ್ಬಳಿಗೆ. ಅದಕ್ಕೆ ಎಂಥದ್ದು ಹೆಸರು ಉಂಟು ಕನ್ನಡದಲ್ಲಿ? ಹಾಂ, ಕನಕಾಂಬರಿ, ಕನಕಾಂಬರ ಅಲ್ಲ, ಕನಕಾಂಬರ. ಹ್ಞೂ, ಅದೇ ಇದೆ. ಇದು ಕಾಯಿ ಮೆಣಸಿನ ಗಿಡ. ಇದು ಮನೆಯಿಂದ, ನಾನು ಮನೆಯಲ್ಲಿ ಕಾಶ್ಮೀರಿ ರೋಸ್ ಕಟ್ ಮಾಡಿ ಇಟ್ಟಿದ್ದೆ, ಅದನ್ನು ಗ್ರೋ ಬ್ಯಾಗಲ್ಲಿ ಹಾಕಿ ತಂದದ್ದು. ಆ್ಯಂಡ್ ಇದು ಕರಿಮೆಣಸಿನ ಗಿಡ ಹಾಕಿಟ್ಟಿದ್ದೀವಿ, ನೋಡಬೇಕು ಬರುತ್ತಾ ಇಲ್ವಾ ಅಂತ. ಆ್ಯಂಡ್ ಇಲ್ಲಿ ಆಲುವೇರ, ಅಲ್ಲಿ ಒಂದು ಆಲುವೇರ ಗಿಡ ಹಾಕಿದ್ದಾನೆ. ತುಳಸಿ ಕಟ್ಟೆಯ ಸುತ್ತ ಆಲುವೇರ ಗಿಡ ಹಾಕ್ಬಿಟ್ಟಿದ್ದಾನೆ. ಆ್ಯಂಡ್ ಇದು ಕ್ರೋಟನ್ ಇದೆ, ಗೊತ್ತಿದೆ ಅಲ್ವಾ. ಇದು ಮೂಡೆಯದ್ದು ನೋಡಿ ಎಷ್ಟು ದೊಡ್ಡದಿದೆ ಮೂಡೆ, ಅಂದರೆ ಕಷಿಯದ್ದು ಇದು ಮೂಡೆ. ಹ್ಮ್. ಇದೆಲ್ಲ ಬಿಜಿಕ್ರೆ, ವಿಟಮಿನ್ ಸೊಪ್ಪು, ಇದು ಕೂಡ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಆ್ಯಂಡ್ ಇದು ಕಾಯಿಮೆಣಸಿನ ಗಿಡ, ಇದು ಕೂಡ ಅದೇ ಕಾಯಿಮೆಣಸು. ಆ್ಯಂಡ್ ಇದೊಂದು ಪೈನಾಪಲ್, ಒಂದು ಪೈನಾಪಲ್ ಹಾಕಿ ಆಗಿದೆ. ಫಸ್ಟ್ ಟೈಮ್ ಆಗಿರೋ ಆಗೋದಿದು ಪೈನಾಪಲ್ ಅಲ್ವಾ. ಕಷಿಯನ ಒಂದು ಆತ ಕಷಿ ಅಂತ ಅಂತಿದ್ದಾನೆ, ಗೊತ್ತಿಲ್ಲ, ನೋಡಬೇಕು. ಅಂದರೆ ನೋಡುವಾಗ ಗೊತ್ತಾಗುತ್ತೆ ಕಷಿ ಅಂತಾನೆ, ನೋಡಬೇಕು ಸ್ವೀಟ್ ಯಾವ ಥರ ಬರುತ್ತೆ ಏನು ಅಂತ. ಇದೊಂದು ಗೋಲ್ಡನ್ ಪ್ಲ್ಯಾಂಟ್ ಶೋ ಇರುತ್ತಲ್ವ ಆ ಥರ. ಪೇರಳೆ ಹಣ್ಣಿನ ಗಿಡ, ಕಾಟೆ ಇದು, ಅದೇನು ಕಷಿ ಅಲ್ಲ. ಇದು ಬಿಳಿ ಚಿಟ್ಟೆ ಹೂ, ಮನೆಯಿಂದ ತಂದಿದ್ದು. ಇದೆಲ್ಲ ಹರಿವೆ ಸೊಪ್ಪು, ಹರಿವೆ ಸೊಪ್ಪು, ಕಾಯಿ ಮೆಣಸಿನ ಗಿಡ. ಇದು ಕೇಪಳ ಹೂ, ನಮ್ಮದು ಗುಡ್ಡೆಯಲ್ಲೆಲ್ಲ ಸಿಗುತ್ತೆ ನೋಡು, ಕಾಡಲ್ಲೆಲ್ಲ ಸಿಗುತ್ತೆ ಕೇಪಳ ಹೂ. ಅದು ಅದನ್ನೇ ತಂದು ಒಂದು ಸಣ್ಣ ಪಾಟಲ್ಲಿ ಹಾಕಿಟ್ಟಿದ್ದಾನೆ, ಚಿಗುರು ಬಂದಿದೆ. ಇದನ್ನ ನಂತರ ದೊಡ್ಡ ಗ್ರೋ ಇದಕ್ಕೆ ಪಾಟಿಗೆಲ್ಲ ಅಂದರೆ ಗ್ರೋ ಬ್ಯಾಗಿಗೆ ಹಾಕಬೇಕು ಅಂತ ಹೇಳ್ತಿದ್ದೆ. ಆ್ಯಂಡ್ ಇದು ಪಿಂಕ್ ಚಿಟ್ಟೆ ಹೂ. ಆ್ಯಂಡ್ ಇಲ್ಲೆಲ್ಲ ಇದೆ ಹರಿವೆ ಸೊಪ್ಪು ಮತ್ತು ಕಾಯಿ ಮೆಣಸಿನ ಗಿಡ ಇದೆ. ಇದೆಲ್ಲ ಚಿಟ್ಟೆ ಹೂ ಇದೆ ಗಿಡ. ಆ್ಯಂಡ್ ಇದು ಕಶಿ ಕೇಪಳ ಹೂ, ವೈಟ್ ಬರುತ್ತೆ ಇದು.
ಇಲ್ಲೊಂದು ಹೂವು ಇದೆ ನೋಡಿ, ಕಾಕಡ ಇದೊಂದಿದೆ. ಆ್ಯಂಡ್ ಇಲ್ಲೊಂದಿದೆ ನೋಡಿ ರಾಂಬುಟನ್ ಗಿಡ. ನಾವು ಮಾರ್ಕೆಟಿಂದ ತಂದು ತಿಂದು ಬೀಜ ಬಿಸಾಕ್ತೀವಿ ನೋಡಿ, ಅದನ್ನ ಅದರಿಂದ ಆಗಿರುವಂಥದ್ದು. ನನಗೆ ಕೂಡ ಒಂದು ನಾಲ್ಕು ಗಿಡ ಕೊಟ್ಟಿದ್ದಾನೆ ಮನೆಗೆ. ಹಾಕ್ಬಿಡೋದು, ಜಾಗ ಇದ್ದರೆ ಹಾಕ್ಬೋದಲ್ವ. ಇದೆಲ್ಲ ರಾಂಬುಟನ್. ಬಾಬಾ ಒಂದು ಗಿಡ ಲಿಂಬೆನಾ? ಹಾಂ ಹಾಂ, ಇದು ಲಿಂಬೆ ಗಿಡ ಅಂತೆ, ಪುಟಾಣಿದು. ಆ್ಯಂಡ್ ಇದು ಡ್ರ್ಯಾಗನ್ ಫ್ರೂಟ್. ಇದು ಆನ್ಲೈನಿಂದ ಗಿಡ ತರಿಸಿದ್ದು. ಸಣ್ಣದಿತ್ತು, ಇಷ್ಟು ಇಷ್ಟೇ ದೊಡ್ಡದಿತ್ತು, ಇಷ್ಟು ದೊಡ್ಡದಿತ್ತು. ಆನ್ಲೈನಿಂದ ಫ್ಲಿಪ್ಕಾರ್ಟಿಂದ ಏನೋ ತರಿಸಿದ್ದು ನಾವು. ಒಂದಾಗಿದೆ ಅಲ್ವಾ? ಹ್ಞೂ, ಒಂದು ಡ್ರ್ಯಾಗನ್ ಫ್ರೂಟ್ ಆಗಿದೆ ಅಷ್ಟೇ, ಈ ವರ್ಷ ಆಗಿರೋದು. ನಂತರ ನೋಡಬೇಕು ಎಷ್ಟಾಗುತ್ತೆ ಅಂತ. ಆ್ಯಂಡ್ ಇಲ್ಲಿ ಬಂದರೆ ಇದು ಕೂಡ ಅದೇ ಕಾಯಿ ಮೆಣಸಿನ ಗಿಡ. ಆ್ಯಂಡ್ ಇದು ಶುಂಠಿ ನೋಡಿ, ಅಂದರೆ ಓಲ್ಡ್ ಎಲ್ಲ ಬಟ್ಟೆ ಇರುತ್ತೆ, ಪ್ಲಾಸ್ಟಿಕ್ ಬಟ್ಟೆ ಎಲ್ಲ ಇರುತ್ತೆ ನೋಡಿ. ನೋಡಿ ಇದು ಬಟ್ಟೆಯಲ್ಲಿ ಅದೆಲ್ಲ ನಾವು ಬಿಸಾಡೋಕ್ಕೆ ಬಿಸಾಡೋದಕ್ಕಿಂತ ಈ ಥರ ಕೂಡ ನಾವು ನಡ್ಬೋದು, ಮನೆ ಖರ್ಚಿಗೆಲ್ಲ ಆಗ್ಬೋದಲ್ವಾ, ಅದಕ್ಕೋಸ್ಕರ ನೋಡಿ. ಅದ್ರ ಜೊತೆ ಸ್ವಲ್ಪ ಹರಿವಿನ ಸೊಪ್ಪು ಕೂಡ ಹಾಕ್ಬಿಟ್ಟಿದ್ದಾನೆ. ಆ್ಯಂಡ್ ಇದು ಕೊತ್ ಕೊತ್ತಂಬರಿ ಸೊಪ್ಪು, ಅಂದರೆ ಕಾ ನಮ್ಮದು ಹಳ್ಳಿಯೆಲ್ಲ ಇರುತ್ತೆ ನೋಡಿ ಕೊತ್ತಂಬರಿ ಸೊಪ್ಪು. ಪರಿಮಳ ಇದೆ ಮಾತ್ರ, ತುಂಬ ಪರಿಮಳ ಇದೆ. ಒಂದು ನೇಬರ್ ಎಲ್ಲಿ ಯಾರೋ ಕೊಟ್ಟಿದ್ರಂತೆ, ಸಣ್ಣದಿತ್ತಂತೆ ಗಿಡ, ಅದನ್ನು ಹಾಕಿದ್ದು. ಇವಾಗ ಅದರಲ್ಲಿ ಒಂದು ಮರಿ ಹಾಕ್ಬಿಟ್ಟಿದೆ. ನನಗೆ ಒಂದು ಗಿಡ ಕೊಡ್ತೀನಿ ಅಂತ ಹೇಳ್ತಿದ್ದ. ಹಾಗೆ ನೋಡಿ. ಆ್ಯಂಡ್ ಈ ಸೈಡ್ ಏನಾದರೂ ಇದೆ, ಕಟ್ಟಿಗೆ ಏನಾದರೂ ಇದ್ದರೆ ಇನ್ನು ನಮ್ಮದು ಮಳೆಗಾಲಕ್ಕೆಲ್ಲ ಬೇಕಾಗುತ್ತೆ ಅಲ್ವಾ, ಅದನ್ನೆಲ್ಲ ಇದು ಮಾಡ್ತೀವಿ. ಆ್ಯಂಡ್ ಎಲ್ಲಿ ಲಾಸ್ಟ್ ಟೈಮು ಅರಶಿನ ಗಿಡ ಹಾಕಿಟ್ಟಿದ್ವಿ, ಇವಾಗೆಲ್ಲ ಅದನ್ನು ತೆಗೆದು ಕಟ್ಟಿಗೆ ಹಾಕಿಟ್ಟಿದ್ದೀವಿ. ಆ ನಂತರ ಇಷ್ಟೇ ನಮ್ಮದು. ಹಾಂ, ಬೇವಿನ ಸೊಪ್ಪು, ಬೇವಿನ ಸೊಪ್ಪಿನ ಮರ ಇದೆ. ಇವರೇ ಸೂತ್ರಧಾರಿಗಳು ನಮ್ಮ ಕೈ ತೋಟದ, ನನ್ನ ತಮ್ಮ, ಅವನ ಹೆಲ್ಪರ್ ಇವಳು, ಕೈ ತೋಟದ ಹೆಲ್ಪರ್ ಇವಳೇ. ಗೊಬ್ಬರ ಹಾಕೋ ಜಾಸ್ತಿ ಅಲ್ವಾ? ಹಾಂ, ಇವಳು ಪೋಖ್ರಿ ಅಂದರೆ ಒಂದು ಮನೆಯಲ್ಲಿರೋ ಹಲ್ಲಿ ಕೂಡ ಬಿಡಲ್ಲ ಇವಳು. ಹಾಂ, ಈ ಪಲ್ಲಿ ತಿನ್ನಟ ಸಪುರಪಗೆ ಗೊತ್ತುಂಡಾ? ಹಾಂ, ಲುಲ್ಲಿ, ಇವಳ ಹೆಸರು ಲುಲ್ಲಿ ಕುಮಾರಿ, ಲುಲ್ಲಿ ಕುಮಾರಿ, ಲೂಲ್ಸು, ಲುಲ್ಲ, ಅಯ್ಯೋ ಎಷ್ಟು ಹೆಸರಿದೆ ಗೊತ್ತಾ ಇವಳಿಗೆ. ಹ್ಮ್ ನನ್ನ ತಮ್ಮ ಏನು ಹಾಕಿದ್ರು ಕೂಡ ಗಿಡ ಎಲ್ಲ ಹಾಕ್ತಾ ಇರುವಾಗ ಬಂದು ಇವಳಲ್ಲಿ ಮಣ್ಣು ತೆಗೆದು ಇವಳ ಕೆಲಸ ಸ್ಟಾರ್ಟ್ ಮಾಡ್ತಾಳೆ. ಹ್ಮ್ ಅಷ್ಟು ಪೂಕ್ರಿ ಇವಳು, ಪೂಕ್ರಿ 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 ಪೂಕ್ರಿ. ಆನಂತರ ಇಲ್ಲಿ ಈ ಸೈಡಿಗೆ ಬಂದರೆ ಬಾಳೆ ಗಿಡ ಇದೆ. ನಂತರ ಇಲ್ಲಿ ಒಂದು ಹರಿವೆ ಸೊಪ್ಪಿದ್ದು ಒಂದು ಕಲ ಅಂತ ಹೇಳ್ತಾರೆ ನೋಡಿ, ಹಾಕಿಟ್ಟಿದ್ರು. ಒಳ್ಳೇದಿತ್ತು ಆಯ್ತು, ಒಳ್ಳೇದಿತ್ತಂತೆ, ಬಟ್ ಹುಳ ಅಟ್ಯಾಕ್ ಮಾಡ್ತು. ನಂಗೆ ಒಂದ್ಸಲ ಕೊಟ್ಟಿದ್ರು ಬಂದಿರುವಾಗ, ಆದರೆ ಬೆಳ್ತಿತ್ತದು. ಆನಂತರ ಹೀಗೆ ಕಟ್ ಮಾಡಿ ಮಾಡಿ ಕೊಟ್ಟಿದ್ರು. ಒಳ್ಳೇದಿದೆ ಹರಿವಿನ ಸೊಪ್ಪು. ನಮ್ಮ ಮನೇಲಿ ಕೂಡ ಬಿತ್ತಿದ್ದೀನಿ, ಬೀಜ ಕೊಟ್ಟಿದ್ದೆ. ನನಗೆ ತಮ್ಮ ಏನಿಲ್ಲಿ ಮಾಡಿದರೂ ಕೂಡ ನನಗೆ ಅವನು ಪಾಟಲ್ಲಲ್ಲೇ ಗಿಡ ರೆಡಿ ಮಾಡಿ ಅಥವಾ ನನಗೆ ಬೀಜ ಎಲ್ಲ ಕಲೆಕ್ಟ್ ಎಲ್ಲ ಮಾಡಿ ಕೊಡ್ತಾನೆ. ಹಾಗೆ ಆ್ಯಂಡ್ ಇಲ್ಲಿ ಕೂಡ ನೋಡಿ ಹರಿವಿನ ಸೊಪ್ಪು ಎಲ್ಲ ಹಾಕಿಟ್ಟಿದ್ದಾನೆ, ಸಣ್ಣ ಸಣ್ಣ ಪಾಟಲ್ಲೆಲ್ಲ ಹಾಕಿಟ್ಟಿದ್ದಾನೆ ನೋಡಿ, ಚೆನ್ನಾಗಿದೆ ಅಲ್ವಾ? ಓಕೆ, ಇಲ್ಲಿ ಇದು ಯಾವುದಂತ ಗೊತ್ತಿಲ್ಲ, ಹೀರೆಕಾಯಿಯ ಇದು, ಇದು ಕೂಡ ಹೀರೆಕಾಯಿ ಅನ್ಸುತ್ತೆ. ನೋಡೋಣ ಯಾವ ರೀತಿ ಎಲ್ಲ ಬರುತ್ತೆ ಅಂತ. ಇದು ಬೇವಿನ ಸೊಪ್ಪು, ಕರಿಬೇವು ಸೊಪ್ಪು ತುಂಬ ಇದು ದೊಡ್ಡ ಮರ, ಬಟ್ ಏನು ಮಾಡೋದು, ಹುಳ. ಇಲ್ಲಿ ಗಿಡ ಬೇಕಾದಷ್ಟುಂಟು ಕರಿಬೇವಿನ ಸೊಪ್ಪಿನ ಗಿಡ. ಇಷ್ಟು ನಮ್ಮನೆಯ ಕೈತೋಟ, ಮಿನಿ ಕೈತೋಟ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಏನಮ್ಮ ಓಲು? ಹಾಂ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಅಮ್ಮ ಅರಿಶಿನದ್ದು ಕೊಂಬು ಇರುತ್ತೆ ನೋಡಿ, ಈ ವರ್ಷ ತೆಗ್ದಿರೋದು, ಇನ್ನೊಂದು ವರ್ಷಕ್ಕೆ ನೆಕ್ಸ್ಟಿಗೆ ನಮಗೆ ಅದು ಬೀಜ ಹಾಕಬೇಕಲ್ವಾ, ಅದಕ್ಕೋಸ್ಕರ ಅದನ್ನು ತೋರ್ಸು ಅಂತ ಹೇಳ್ತಾರೆ. ನಾವು ಅರಿಶಿನ ಕೊಂಬನ್ನು ತೆಗೆದು ನೆಕ್ಸ್ಟಿಗೆ ನಮಗೆ ಬಿತ್ತಲಿಕ್ಕೆ ಬೇಕಲ್ವಾ, ಅದನ್ನು ತೆಗೆದು ಈ ಬೈ ಇರುತ್ತೆ ನೋಡಿ, ಗದ್ದೆಯಲ್ಲಿ ಮಾಡ್ತಾರೆ ಬೈ, ಅದರಲ್ಲಿ ಕಟ್ಟಿ ಇಡುವಂಥದ್ದು. ಹ್ಞೂ ಇದು ಮಳೆ ಬಂದಮೇಲೆ ಮೊಳಕೆ ಬರುತ್ತೆ ಅಂತ. ಆಮೇಲೆ ಯಾವ ಟೈಮಿಗೆ ಇದು? ಆಗಸ್ಟಿಗೆ? ಹ್ಞೂ, ಜೂನಿಗೆ ಹಾಕ್ಲಿಕ್ಕಂತೆ ಇದು ಬಿತ್ತಲಿಕ್ಕೆ. ಆನಂತರ ಅರಿಶಿನ ಆಗುತ್ತೆ, ಮನೆ ಖರ್ಚಿಗೆ ಆಗುತ್ತೆ ಸ್ವಲ್ಪ ಅರಿಶಿನ ಅಷ್ಟೆ.
ಇದು ನಮ್ಮ ಮನೆಯ ಕೈತೋಟ ಹೇಗಿದೆ ಅಂತ ಹೇಳಿ ನೋಡಿ. ಇಲ್ಲೊಂದು ಚುಕ್ಕಿನ ಮರ ಇದೆ. ನಾನು ಇದು ಸಣ್ಣದಿರುವಾಗ ಕೂಡ ಇಷ್ಟೇ ದೊಡ್ಡದಿತ್ತು, ಇವಾಗ ಕೂಡ ಅಷ್ಟೇ ದೊಡ್ಡದಿದೆ. ಮೇಲೆ ಯಾವಾಗ ಹೋಗುತ್ತೋ ಗೊತ್ತಿಲ್ಲಪ್ಪ. ಹ್ಞೂ ಅಲ್ಲಿ ನೋಡಿ ಆಟ ಆಡೋದು. ಲಲ್ಲಿ ಲಲ್ಲಿ ಲಲ್ಲಿ, ಇವಳಂಗೆ ಕೊಡ್ತೀವಿ ನಾವು, ಯಾರಿಗಾದ್ರೂ ಬೇಕಾದರೆ ಹೇಳಿ, ಕಮೆಂಟ್ ಮಾಡಿ. ಲಲ್ಲಿ ಹಲ್ಲಿ ಹಿಡಿದಾಳೆ, ಯಾವ ಪ್ರಾಬ್ಲಮ್ ಇಲ್ಲ. ಹಲ್ಲಿ ಹಿಡಿತಾಳೆ, ಇಲಿ ಹಿಡಿತಾಳೆ, ಆಮೇಲೆ ಎಂತ ಎಂತ ಹಿಡಿತಾಳೆ, ಹಾಂ ಎಕ್ಕಲೆ ಹಿಡಿತಾಳೆ, ಎಂತ ಬೇಕು ನೋಡಿ. ಹಾಂ ಹಾಂ ಜಿರಳೆ ಜಿರಳೆ ಕಾಕ್ರೋಚ್ ಕಾಕ್ರೋಚ್ ಹಿಡಿತಾಳೆ.
ಅಮ್ಮ ಬೊಕ್ಕ
ಬಿಗ್ ಬಾಸ್ ಕಾಕ್ರೋಚ್ ಅಲ್ಲ. ಹ್ಞೂ ಹಾಗೆ ಹಾಂ ಬಲ್ಲು ಬಲ್ಲು ಕಟ್ತಾಳೆ.
ಬೊಕ್ಕ ಬಲ್ಲೋಣಿ ಆಗ್ತದೆ.
ಎಂತ ಬೇಕು ಎಲ್ಲ ಇದೆ ಇವಳು ಇದರಲ್ಲಿ. ಬೇಕಾದರೆ ತಗೊಂಡೋಗಿ ಅಲ್ವಾ ರಾಕೇಶ? ಹಾಂ ಹಾಗೆ. ಓಕೆ, ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್.